ಅದು ಎರಡನೇ ಧರ್ಮಸ್ಥಳ ಅನಿಸ್ತದಪ್ಪ ಇದು. ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ಧರ್ಮಸ್ಥಳದಲ್ಲೂ ಕೊಡೋದಿಲ್ಲ ಊಟನ, ಇಲ್ಲಿ ಎಲ್ಲ ಕೊಡ್ತಾರೆ ಅಂತಂದರೆ ಎಲ್ಲ ಒಕ್ಕಲಿಗರಿದ್ದಾರೆ, ಅನ್ನದಾತರಿದ್ದಾರೆ. ಇಲ್ಲಿ ಅನ್ನದ ಬೆಲೆ ಎಲ್ಲ ಗೊತ್ತಿರೋದ್ರಿಂದ ಬಂದಂಥ ಜನ ಹಸ್ಕೊಂಡಿರ್ಬಾರ್ದು ಅನ್ನೋ ಉದ್ದೇಶದಿಂದ ಇಪ್ಪತ್ನಾಲ್ಕು ಗಂಟೆ ಮಾಡವ್ರೆ ಅಂತ ನಾವು ಅನ್ಕೋತೀವಿ. ಎಲ್ಲ ಯಾ ರೈತರ ಮಕ್ಳುಗಳು ಯಾರೂ ಹಸ್ಕ ಇರಬಾರ್ದು ಅನ್ನೋ ಉದ್ದೇಶದಿಂದ ಇಪ್ಪತ್ನಾಲ್ಕು ಗಂಟೆ ಮಾಡವ್ರೆ ಅಂತ ಅನ್ಕೋತೀನಿ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆದರೂ ವಿಗ್ರಹ ಮತ್ತು ಕೆಳಗಡೆ ಪರಂಪರೆದು ಮ್ಯೂಸಿಯಮ್ಮು ಇವೆಲ್ಲ ತುಂಬ ತುಂಬಾ ಅದ್ಭುತವಾಗುತ್ತೆ. ಇವೆಲ್ಲನೂ ಮಾಡಬೇಕು ಅಂದರೆ ಪವಾಡ ಪುರುಷರ ಸಾಧನೆ ಮಾಡಬೇಕು ಹೊರತು ಸಾಮಾನ್ಯ ಮನುಷ್ಯರ ಕೈಲಿ ಇವೆಲ್ಲ ಮಾಡೋಕ್ಕಾಗಲ್ಲ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇವರು ಒಬ್ಬರು ಪವಾಡ ಪುರುಷರು ಅಂತ ಅನ್ಕೋಬೇಕು. ಎಲ್ಲೋ ಒಂದು ಕೋಟಿಗೊಬ್ಬರು ಇಂಥವ್ರೊಬ್ರು ಹುಟ್ಬೋದೇನೋ ಈ ಭೂಮಿ ಮೇಲೆ. ಆ ಕೋಟಿಗೊಬ್ಬರಲ್ಲಿ ಇವರು ಒಬ್ಬರು. ನಾವು ನೂರ ನಲ್ವತ್ತು ಕೋಟಿ ಜನ ಅವರೇ, ಆ ನೂರ ನಲ್ವತ್ತು ಕೋಟಿಲಿ ಇವರು ಒಬ್ರು ಇರ್ತಾರೆ, ನೂರ ನಲ್ವತ್ತು ಜನದಲ್ಲಿ ಇವರು ಒಬ್ರು ಆಗಿರ್ತಾರೆ ಅಂತ ನಾನು ಅನ್ಕೋತೀನಿ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಾರ್ಯಗಳು, ಎಲ್ಲ ಕೆಲಸಗಳು. ಅದರಲ್ಲಂತೂ ಪರಂಪರೆದಂತೂ ಅದ್ಭುತ. ನಮ್ಮ ಈ ಹಿಂದಿನ ಕಾಲದ ಪರಂಪರೆ ಯುವ ಯುವ ಪೀಳಿಗೆಗಳಿಗೆ ಇವೆಲ್ಲ ನೋಡುವಂಥ ಅವಕಾಶ ಎಲ್ಲೋ ಜನಪದ ಲೋಕಕ್ಕೂ ಅಲ್ಲಿಗೂ ಇಲ್ಲಿಗೂ ಹೋಗ್ತಿದೆ. ಇಂಥ ಹಳ್ಳಿಗಾಡಲ್ಲಿ ಸಿಗುವಂತ ಸಿಗಬೇಕಲ್ಲ, ಅದು ಹಿಂಗೆ ರಸ್ತೆ ಇಲ್ಲದೆ ಇರುವಂಥ ಜಾಗಗಳಲ್ಲಿ, ಇಂಟೀರಿಯರಲ್ಲಿ, ಇಂಟೀರಿಯರ್ ಇಂಪಾರ್ಟೆಂಟಾಗಿ ಅವು ಮೇನ್ ರೋಡಲ್ಲಿ ಬರ್ತಿದ್ರು, ಹೋಯ್ತಿದ್ರು, ಯಾರೋ ನೋಡ್ಕೊ ಹೋಗ್ತಿದ್ರು. ನಮ್ಮ ಹಳ್ಳಿಗಾಡಿನ ಮಕ್ಳುಗಳಿಗೆ ಇಂಥವೆಲ್ಲ ಅವಕಾಶಗಳು ಸಿಗ್ತಿರಲಿಲ್ಲ ನೋಡೋಕ್ಕೆ, ಈ ಥರ ಎಲ್ಲ ಇತ್ತಾ ಅಂತ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ದೇವಸ್ಥಾನ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ವಿಗ್ರಹನೂ ತುಂಬ ಅದ್ಭುತವಾಗಿದೆ.